ಹೊಗಳಿಕೆಗೆ ಹಿಗ್ಗದ, ತೆಗಳಿಕೆಗೆ ಕುಗ್ಗದ ರಾಶಿ ಎಂದರೆ ಅದು ಮೀನಾ ರಾಶಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೀನಾ ರಾಶಿಯ ನವೆಂಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇಷ್ಟು ದಿನ ಮೀನಾ ರಾಶಿಯವ್ರು ಏನಿದ್ರಿ, ತುಂಬ ಕಷ್ಟ, ನಷ್ಟ, ನೋವು, ಮತ್ತು ಅದು ಹೇಳಬೇಕು ಅಂತಿಲ್ಲ ಹೊಸದಾಗಿ ತುಂಬ ಜನರು ಕಾಲ್ಗಳು ಬಂದಿದೆ ಅಥವಾ ನಾನು ಕಮೆಂಟಲ್ಲೂ ಕೂಡ ನೋಡ್ತಾ ಇದ್ದೇನೆ. ಆ ಲೆಕ್ಕದಲ್ಲಿ ನೋಡೋಕೆ ಹೋದರೆ ಈ ಅಕ್ಟೋಬರ್ವರೆಗೆ ಒಂದು ಲೆಕ್ಕ ಇತ್ತು, ಈಗ ನವೆಂಬರ್ನಿಂದ ಇನ್ನೊಂದು ಲೆಕ್ಕಾಚಾರ ಶುರುವಾಗಿದೆ. ಈ ನವೆಂಬರಲ್ಲಿ ಏನೆಲ್ಲ ಒಂದು ಶುಭ ಫಲಗಳಿದೆ ಅಥವಾ ಏನೆಲ್ಲ ಒಂದು ನಷ್ಟ ಹೇಳುವಂಥದ್ದಿದೆ ಅಂತ ನೋಡೋಕೆ ಹೋದರೆ, ಎಲ್ಲೋ ಒಂದು ಕಡೆಗೆ 99% ನಿಮಗೆ ಶುಭ ಫಲನೇ ತುಂಬಿಕೊಂಡಿರುವಂಥದ್ದು. ಪೀಠಿಕೆ ಸ್ವಲ್ಪ ಉದ್ದ ಅನಿಸ್ಬೋದು ತಮಗೆ, ಆದರೂ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಕೇಳ್ಕೊಳ್ಳಿ. ಖಂಡಿತವಾಗಲೂ ಕೂಡ ಈ ನವೆಂಬರ್ ಹೇಳುವಂಥದ್ದು ಇದು ಒಲಿದು ಬಂದಂಥ ಒಂದು ಅದೃಷ್ಟ ಅಂದ್ಕೊಂಡು ಹೇಳಬೇಕು. ಈ ಅದೃಷ್ಟದ ಸಮಯದಲ್ಲಿ ತಾವು ಒಂದು ದಿನನೂ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಕೇಳ್ಬೋದು, ಇಲ್ಲ ಸರ್ ನಾನು ಮಾಡೋಷ್ಟು ಮಾಡಿದ್ದೀನಿ, ಏನೂ ಆಗಲಿಲ್ಲ ಅಂದ್ಕೊಂಡು. ಸರ್, ಯಾವುದಾದ್ರೂ ಒಂದು ಕೆಲಸ ನಿಮ್ಮ ಹತ್ರ ಆಗಲಿಲ್ಲ ಅಂತಂದರೆ ನಿಮ್ಮ ಹತ್ರ ಆಗುವಂಥ ಕೆಲಸನ ಈ ನವೆಂಬರ್ದಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ದಾರಿ ಹೇಳುವಂಥ ಸಿಗ್ತದೆ. ಈ ವಿಡಿಯೋ ಬಂದುಬಿಟ್ಟು ಗಂಡಿಗಾದರೂ ಬಂತು, ಹೆಣ್ಣಿಗಾದರೂ ಬಂತು, ಇಬ್ರಿಗೂ ಶೇರ್ಬಿಟ್ಟೆ ಮಾಡಿರುವಂಥ ವಿಡಿಯೋ ಇದು. ಹಾಗಾಗಿ ನಿಮ್ಗೆ ಯಾವುದೇ ಒಂದು ಕೆಲಸ ಕೈಗೆ ಎಟ್ತಾನೆ ಇಲ್ಲ, ಸಾಧ್ಯನೇ ಇಲ್ಲ ಅಂದ್ಕೊಂಡ್ಬಿಟ್ಟು ನೀವು ಕೈ ಚೆಲ್ಕೊಂಡು ಕೂತ್ಕೊಂಡವ್ರು ಇದ್ದರೆ ಇನ್ನೊಮ್ಮೆ ಪ್ರಯತ್ನ ಮಾಡಿ, ಇಲ್ಲ ಅಂತಂದರೆ ಬೇರೆ ಕೆಲಸನ ನೋಡಿ. ಖಂಡಿತವಾಗ್ಲೂ ಕೂಡ ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥ ಭಾಗ್ಯ ಈ ನವೆಂಬರಲ್ಲಿದೆ. ಯಾಕಂತಂದರೆ ಪಂಚಮದಲ್ಲಿ ಗುರು ಇದ್ದಾಗ ಅತಿ ಉತ್ತಮವಾಗಿರುವಂಥದ್ದು, ಅದು ಕೂಡ ಒಂದು ಉಚ್ಚ ಸ್ಥಾನದಲ್ಲಿ ಗುರು ಸ್ಥಿರವಾಗಿರುವಂಥದ್ದು, ಅದು ಈ ಗುರುಬಲ ಅಂತ ಹೇಳ್ಬೋದು. ಅದು ತಾತ್ಕಾಲಿಕವಾಗಿದ್ದರೂ ಕೂಡ ನಮ್ಮ ಜೀವನದ ಒಂದು ಭವಿಷ್ಯಕ್ಕೆ ಒಂದು ನಾವು ಫೌಂಡೇಶನ್ ಅಂತ ಹಾಕ್ಕೋಬೋದು ಒಂದು ತಿಂಗಳಲ್ಲಿ. ಇನ್ನು ಬರುವಂಥದ್ದು ಮುಂದಿನ ದಿನದಲ್ಲಿ ಮೇ ತಿಂಗಳಲ್ಲಿ ಬರ್ತದೆ. 2026ರಲ್ಲಿ ಮೇ ತಿಂಗಳಲ್ಲಿ ಬರುವಂಥದ್ದು ಗುರುಬಲ, ಅದು ಒಂದು ವರ್ಷ ಇರ್ತದೆ. ಆದರೆ ಮುಂದೆ ಬರುವಂಥ ಗುರುಬಲಕ್ಕೆ ಈಗ ಸಿಕ್ಕಿರುವಂಥ ಈ ತಾತ್ಕಾಲಿಕ ಗುರುಬಲ ಏನಿದೆಯಲ್ಲ ಅದನ್ನು ಫೌಂಡೇಶನ್ ಆಗಿ ನೀವು ಉಪಯೋಗ ಮಾಡಿಕೊಳ್ಳಿ. ಯಾವುದೇ ಒಂದು ಅನಾಹುತ ಆಗಬೇಕಾದ್ರೂ ಕೂಡ ಒಂದು ಸೆಕೆಂಡ್ ಸಾಕು, ಅಥವಾ ಯಾವುದೇ ಒಂದು ಒಳ್ಳೆಯ ಕಾರ್ಯ ಮಾಡಬೇಕಾದ್ರೂ ಕೂಡ ಅದು ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಇರ್ತದೆ, ಆದರೂ ಕೂಡ ಒಂದು ಸ್ವಲ್ಪ ಹೊತ್ತಲ್ಲೇ ಎಲ್ಲ ಕೆಲಸನ ಮುಗಿಸ್ಬೋದು. ಯಾಕಂತಂದರೆ ಸಣ್ಣ ಒಂದು ಉದಾಹರಣೆ ನಿಮ್ಗೆ ಹೇಳ್ತೇನೆ ನಾನು. ಒಂದು ಗೌರ್ಮೆಂಟಿಂದ ಒಂದು ಕೆಲಸ ಆಗಬೇಕು ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಆಫೀಸರಿಂದ ಒಂದು ಕೆಲಸ ಆಗಬೇಕು. ಇಷ್ಟು ದಿನ ನಿಮ್ಮ ಹತ್ರ ಯಾವ ಕೆಲಸನೂ ಆಗ್ತಾ ಇರಲಿಲ್ಲ. ಒಂದು ಜನ್ಮಶನಿ, ಇನ್ನೊಂದು ಸಾಡೆ ಸಾತಿ. ಆ ಗೌರ್ಮೆಂಟ್ ಆಫೀಸಲ್ಲಿ ಒಂದು ಸೈನ್ ಹಾಕಿದರೆ ನಿಮ್ಮ ಕೋಟ್ಯಾಂತರ ರೂಪಾಯಿ ನಿಮ್ಮ ಬಿಲ್ ಪಾಸ್ ಆಗುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಯೋಜನೆಗೆ ತಕ್ಕಂತೆ ಅದು ಅನುಗುಣವಾಗಿರುವಂಥ ಸೈನ್ಗಳಿರ್ತವೆ. ಅದೆಲ್ಲ ಎಷ್ಟು ಹೊತ್ತು ಬೇಕು ನಿಮಗೆ? ಒಂದು 2 ನಿಮಿಷದಲ್ಲಿ ಒಂದು ಸೈನ್ ಹಾಕಿ ಕೊಡ್ತಾರೆ, ನಿಮ್ಮ ಬಿಲ್ ಪಾಸ್ ಆಗಿರ್ತದೆ. ಅಂತಹ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳು ಪಟಾಪಟ ಅಂತ ನಡೆದೋಗ್ಬಿಡ್ತದೆ. ದಯವಿಟ್ಟು ಮೀನಾರಾಶಿಯವರು ಎಚ್ಚೆತ್ಕೋಬೇಕು ಈ ನವೆಂಬರ್ ತಿಂಗಳಲ್ಲಿ. ಖಂಡಿತವಾಗ್ಲೂ ಕೂಡ ಎದ್ದೇಳಿ, ಕಣ್ಣೀರು ಹಾಕ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ ಅಂದ್ಕೊಂಡು ಕೈ ಚೆಲ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಆಗೋದಿಲ್ಲ ಸ್ವಾಮಿ. ನೀವು ಎದ್ದು ನಿಂತ್ಕೊಂಡು ಕೂತ್ಕೊಂಡು ನಾನು ಮಾಡ್ತೀನಿ, ನಾನು ಮಾಡಬಲ್ಲೆ ಅಂದ್ಕೊಂಡು ನೀವು ಹೊರಟು ನಿಂತಾಗ ಖಂಡಿತವಾಗ್ಲೂ ಕೂಡ ಯಾವುದೇ ಕೆಲಸ ಆದರೂ ಕೂಡ ಆಗುವಂಥದ್ದು. ಆದರೆ ಈ ನವೆಂಬರಲ್ಲಿ ಯಾವುದೆಲ್ಲ ಶುಭ ಫಲಗಳಿದೆ ಅನ್ನೋದು ನೋಡೋದಿದ್ರೆ ಒಂದೊಂದಾಗಿ ಹೇಳ್ತೇನೆ, ಕೊನೆ ತನಕ ಕೇಳಿ. ನಾನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಯಾಕೆ ಗೊತ್ತಾ, ಈ ಇಷ್ಟು ದಿನ ಅನುಭವಿಸಿರುವಂಥ ನಷ್ಟ ಸಾಕು, ಈಗ ಸಿಕ್ಕಿರುವಂಥ ಒಂದು ಶುಭ ಫಲ, ಒಂದು ಭಾಗ್ಯದ ಒಂದು ದಿನ ಏನು ಬರ್ತಾ ಇದೆಯಲ್ಲ ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾವುದೆಲ್ಲ ಕೆಲಸ ಮಾಡಿದ್ರೆ ನಿಮ್ಗೆ ಚೆನ್ನಾಗಿರ್ತದೆ ಅಂದ್ಕೊಂಡು ಎಲ್ಲ ಹೇಳ್ತಾ ಹೋಗ್ತೇನೆ. ನೀವು ಅದನ್ನು ನೋಟ್ ಮಾಡ್ಕೊಳ್ಳೋದಿದ್ರೆ ನೋಟ್ ಮಾಡ್ಕೋಬೋದು. ಪ್ರಥಮವಾಗಿ ಹೇಳಬೇಕು ಅಂತಂದರೆ, ಯಾರಿಗೆಲ್ಲ ಮದುವೆ ಆಗಿಬಿಟ್ಟು 2-3 ವರ್ಷ ಆಗಿತ್ತು, ಮಕ್ಕಳಾಗಿರಲಿಲ್ಲ, ಸಂತಾನ ಹೇಳುವಂಥ ದೂರ ಆಗಿದೆಯೇನೋ ಅಂದ್ಕೊಂಡ್ಬಿಟ್ಟು ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ದವರು, ಅವರಿಗೆಲ್ಲ ಕೂಡ ಈ ಸಂತಾನ ಭಾಗ್ಯ ಹೇಳುವಂಥದ್ದು ಖಂಡಿತವಾಗ್ಲೂ ಕೂಡ ಈ ನವೆಂಬರ್ ಮಾಸದಲ್ಲಿದೆ. ಪ್ರಯತ್ನ ನಿಮ್ದಿರಬೇಕು, ಫಲ ಭಗವಂತ ಕೊಟ್ಟೇ ಕೊಡ್ತಾನೆ. ಇನ್ನು ಮುಂದೆ ನೋಡೋದಿದ್ರೆ ಆಸ್ತಿಯ ವಿಚಾರವಾಗಿ ಬಂದರೆ, ಈ ಮೀನಾರಾಶಿಯವರಿಗೆ ಈ ಪಿತ್ರಾರ್ಜಿತ ಆಸ್ತಿ ಅಥವಾ ಯಾವುದೋ ಒಂದು ಆಸ್ತಿ, ಯಾವುದೋ ಒಂದು ಹಣಕಾಸು ತುಂಬಾ ದೂರನೇ ಇತ್ತು ಅಲ್ವಾ. ಆದರೆ ಈ ನವೆಂಬರ್ ತಿಂಗಳಲ್ಲಿ ಏನಾಗ್ತದೆ ಕೇಳಿದ್ರೆ, ಒಂದು ಪಿತ್ರಾರ್ಜಿತ ಆಸ್ತಿಯ ಭಾಗ್ಯ ಹೇಳುವಂಥದ್ದಿದೆ. ಖಂಡಿತವಾಗ್ಲೂ ಕೂಡ ಬರುವಂಥ ಆಸ್ತಿ ನಿಮಗೆ ಬರ್ತದೆ. ಈ ಬರುವಂಥ ಆಸ್ತಿಯಲ್ಲಿ ತುಂಬ ದಿನಗಳಿಂದ ಕೆಲವೊಂದಿಷ್ಟು ಕಲಹಗಳು, ಜಗಳಗಳು ಆಗಿಬಿಟ್ಟು ಅಣ್ಣ ತಮ್ಮಂದಿರಲ್ಲಾಗಿರ್ಬೋದು ಅಥವಾ ಅಕ್ಕ ತಂಗಿಂದಿರಲ್ಲಾಗಿರ್ಬೋದು, ಯಾರೇ ಒಬ್ಬರಲ್ಲಿ. ಇನ್ನೊಂದು ವಿಚಾರ ನೀವು ತಿಳಿದಿರಬೇಕು, ಈ ಪಿತ್ರಾರ್ಜಿತ ಆಸ್ತಿ ಮಾಡಿಟ್ಟವರೇ ಇಷ್ಟೊಂದೆಲ್ಲ ಗಲಾಟೆ ಕಲಹಗಳು ಮಾಡ್ಕೊಂಡಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಈ ಪಾಲು ಮಾಡ್ಕೋಬೇಕಾದ್ರೆ ಮಾತ್ರ ತುಂಬ ಜನರು ತುಂಬ ರೀತಿಯಾದಂಥ ಒಂದು ಕಲಹಗಳು, ಜಗಳಗಳು, ದ್ವೇಷಗಳು ಎಲ್ಲನೂ ಮಾಡ್ತಾಯಿದ್ದೀರಾ. ಈ ಆಸ್ತಿ ಮಾಡಿಟ್ಟವರೇ ಜಗಳ ಆಡ್ಕೊಳ್ಳಿಲ್ಲ ಅಂತಂದಾಗ ನಿಮ್ಗೆ ಪಾಲು ಮಾಡ್ಕೊಳ್ಳೋರ್ಗೆ ಏನ್ರಿ, ಒಂದು ಸ್ವಲ್ಪ ಹೆಚ್ಚೋ ಕಮ್ಮಿನೋ ಪಾಲು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಈ ಕಲಹಗಳು ವ್ಯಾಜ್ಯಗಳು ಕೂಡ ಇತ್ಯರ್ಥ ಆಗುವಂಥದ್ದಾಗ್ತದೆ. ಇನ್ನು ಕೌಟುಂಬಿಕ ವಿಚಾರ, ಎಲ್ಲರ ಮನೆ ದೋಸೆಗೂ ತೂತೆ. ಕೆಲವೊಂದಿಷ್ಟು ಮನೆಗಳಲ್ಲಿ ಕೆಲವೊಂದಿಷ್ಟು ಹಣಕಾಸು ವಿಚಾರದಿಂದ ಒಂದು ಕೌಟುಂಬಿಕ ಕಲಹಗಳು ಶುರು ಆಗ್ತದೆ. ಇಲ್ಲ ಅಂತಂದರೆ ಒಂದು ಗಂಡ ಹೆಂಡತಿ ಒಳಗಡೆ ಒಂದು ಕಲಹ ಅಂತ ಶುರು ಆಗ್ತದೆ, ಅಥವಾ ಅತ್ತೆ ಮಾವಂದಿರ ಜೊತೆಗೆ ಏನೋ ಒಂದು ಕೌಟುಂಬಿಕ ಕಲಹ. ಮನೆ ಅಂತಂದಮೇಲೆ 120 ಇದ್ದೇ ಇರ್ತದೆ. ಹಾಗಾಗಿ ಇಂತಹ ಕೌಟುಂಬಿಕ ಕಲಹಗಳು ಕೂಡ ದೂರ ಆಗುವಂಥದ್ದಾಗ್ತದೆ. ಇನ್ನು ಇಷ್ಟೆಲ್ಲ ಮಾಡಿದ ಮೇಲೆ ನೀವು ನನಗೊಂದು ಕ್ವಶನ್ ಕೇಳ್ಬೋದು, ನಾವು ಆ ದೇವ್ರಿಗೆ ಮಾಡಿದ್ರಿ, ಈ ದೇವ್ರಿಗೆ ಮಾಡಿದ್ರು, ನಮಗೆ ಎಲ್ಲ ನಂಬಿಕೆನೇ ಹೊರಟೋಗ್ಬಿಟ್ಟಿದೆ ಸ್ವಾಮಿ, ಯಾವ ದೇವ್ರ ಮೇಲೂ ನಂಗೆ ನಂಬಿಕೆ ಇಲ್ಲ ಅಂದ್ಕೊಂಡು ಹೇಳಿದವರು ತುಂಬ ಜನ ಇದ್ದಾರೆ. ಆದರೆ ನಿಮಗೆಲ್ಲ ಒಂದು ಕಿವಿ ಮಾತು ಏನು ಅಂದ್ಕೊಂಡು ಹೇಳೋದಿದ್ರೆ, ದೈವ ಭಕ್ತಿ ಜಾಸ್ತಿ ಆಗುವಂಥದ್ದಾಗ್ತದೆ. ಈ ನವೆಂಬರ್ ತಿಂಗಳಲ್ಲಿ ದೈವ ಭಕ್ತಿ ಹೇಳುವಂಥದ್ದು ಜಾಸ್ತಿ ಆಗ್ತದೆ. ಎಲ್ಲೋ ಒಂದು ಕಡೆಗೆ ಸಾಡೆ ಸಾತಿ ಇದ್ದಾಗ ಅಥವಾ ಜನ್ಮಶನಿ ಇದ್ದಾಗ, ಯಾವುದೋ ಒಂದು ಗ್ರಹಚಾರ ತೊಂದರೆ ಇದ್ದಾಗ ನೀವು ಖಂಡಿತವಾಗಲೂ ಕೂಡ ಗುರುಗಳ ಮೊರೆ ಹೋಗಬೇಕಾಗ್ತದೆ, ಗುರು ರಾಘವೇಂದ್ರ ಸ್ವಾಮಿಗಳ ಮೊರೆ ಹೋಗಬೇಕಾಗ್ತದೆ, ಶ್ರೀಧರ ಸ್ವಾಮಿಗಳ ಮೊರೆ ಹೋಗಬೇಕಾಗ್ತದೆ, ತಾಯಿ ದುರ್ಗಾ ಪರಮೇಶ್ವರಿಯ ಮೊರೆ ಹೋಗಬೇಕಾಗ್ತದೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ, ನೀವು ವಿಡಿಯೋದಲ್ಲಿ ಇಷ್ಟೆಲ್ಲ ಹೇಳಿದ್ರಿ, ನಮ್ಮದು ಯಾವುದೇ ರೀತಿಯಾದಂಥ ಒಂದು ಏಳಿಗೆ ಇಲ್ಲ, ಬೆಳವಣಿಗೆ ಇಲ್ಲ, ಅಥವಾ ನಾವು ಭವಿಷ್ಯದ ಬಗ್ಗೆ ನಮಗೆ ಭರವಸೆ ಇಲ್ಲ ಅಂದ್ಕೊಂಡು ಹೇಳಿದವರಿಗೆ ಒಂದು ಕೆಲಸ ಮಾಡಿ. ಇದು ನಾನು ಹೇಳ್ತಾ ಇರುವಂಥದ್ದು ಮೀನಾರಾಶಿಯ ಗೋಚಾರ ಫಲ ಅಷ್ಟೇ. ನಿಮ್ಮ ಮೂಲ ಜಾತಕ ಯಾವ್ದಾದ್ರು ನುರಿತ ಜ್ಯೋತಿಷಿಗಳಿಗೆ ಒಮ್ಮೆ ತೋರಿಸ್ಕೊಳ್ಳಿ.
ತೋರಿಸ್ಕೊಂಡ್ರೆ ಅದರಲ್ಲಿ ಏನಾದರೂ ತೊಂದರೆ ಇದ್ದರೆ ಈಗಲೇ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಬರುವಂತಹ ನವೆಂಬರ್ ತಿಂಗಳನ್ನು ಉಪಯೋಗ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದು ನನ್ನ ಕರೆಯೋಲೆ ಅಂತ ಇಟ್ಕೊಳ್ಳಿ. ಆ ಸಮಯನ ನೀವು ಬಿಡೋಕೆ ಹೋಗಬೇಡಿ. ಯಾಕೆ ಬಿಡ್ತೀರಾ? ನೀವು ಆ ಗುರುಬಲ ಬಂದಿರುವಂಥ ಟೈಮಲ್ಲಿ ನಿಮ್ಗೆ ಏನು ಬೇಕೋ ಅದನ್ನು ಮಾಡಿಟ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಒಳ್ಳೆಯದಾಗ್ತದೆ. ಮತ್ತು ನಿಮ್ಮ ಈ ಮೂಲ ಜಾತಕ ಹೇಳುವಂಥದ್ದನ್ನು ಒಂದ್ಸರಿ ಪರಿಶೀಲನೆ ಮಾಡ್ಕೊಳ್ಳಿ. ಯಾರಿಗೆಲ್ಲ ತುಂಬ ತೊಂದರೆ ಇದೆಯೋ ಅವ್ರಿಗೆ ನಾನು ಹೇಳ್ತಾ ಇರುವಂಥದ್ದು, ಪ್ರತಿಯೊಬ್ಬರಿಗೂ ಅಲ್ಲ ಇದು, ಆಯಿತಾ? ಇನ್ನು ವಿಶೇಷವಾಗಿ ಮೀನಾರಾಶಿಯವರಿಗೆ ಒಂದು ಕಿವಿಮಾತು ಏನಂತಂದರೆ, ಅದು ಪ್ರತಿಯೊಬ್ಬರ ಲೈಫಲ್ಲಿ ಇರುವಂಥದ್ದೇ. ಸಂಕಟ ಬಂದಾಗ ವೆಂಕಟರಮಣ ಅಂದ್ಕೊಂಡು, ನಿಮ್ಗೆ ಕಷ್ಟ ಬಂದಾಗ ಅಥವಾ ನಷ್ಟ ಆಗ್ತಾ ಇದ್ದಾಗ ಯಾರ್ದಾದ್ರೂ ಒಬ್ರದ್ದು ಪರಿಚಯ ಅಂತ ಆಗ್ತದೆ. ಅವರು ಅಪರಿಚಿತರಾಗಿರ್ತಾರೆ ಅಥವಾ ಯಾರೋ ಒಬ್ಬರು ನಿಮ್ಗೆ ಗೊತ್ತಿಲ್ಲದಿದ್ದವರು ಎಲ್ಲೋ ಒಂದು ಆಫೀಸಲ್ಲೋ ಅಥವಾ ಎಲ್ಲೋ ಒಂದು ರೋಡಲ್ಲೋ ಎಲ್ಲೋ ಒಂದು ಬಸ್ಸಲ್ಲೋ ಪರಿಚಯ ಆಗ್ತಾರೆ. ಅಂಥವರಿಗೆ ಸ್ವಲ್ಪ ನೀವು ಜೋಪಾನವಾಗಿ ಸ್ವಲ್ಪ ಹುಷಾರಾಗಿ ನಂಬುವಂಥದ್ದು ಮಾಡಬೇಕು. ಎಲ್ಲೋ ಒಂದು ಕಡೆಗೆ ಅಪರಿಚಿತರಿಂದ ಮೋಸವಾಗುವ ಸಾಧ್ಯತೆಗಳು ಇರ್ತವೆ. ಯಾಕಂತಂದರೆ ಗುರುಬಲ ಬಂದಾಗ ನಮಗೊಂದು ಹುಮ್ಮಸ್ಸು ಇರ್ತದೆ, ನಾವು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂದ್ಕೊಂಡು. ಇಲ್ಲಿ ಏನಾಗ್ತದೆ ಕೇಳಿದ್ರೆ, ನಿಮ್ಮ ಪ್ರಯತ್ನ ಕಡಿಮೆ ಇರ್ತದೆ, ಫಲ ಜಾಸ್ತಿ ಬರ್ತಾ ಹೋಗ್ತದೆ. ಆವಾಗ ಏನನ್ಸುತ್ತೆ, ನಾನು ಮಾಡಿದ್ದೆ ಸರಿ ಅಂದ್ಕೊಂಡ್ಬಿಟ್ಟು ಪ್ರತಿಯೊಬ್ಬರಿಗೂ ನಂಬುವಂಥ ಹಂತಕ್ಕೆ ಹೋಗಬೇಡಿ ದಯವಿಟ್ಟು. ಇದರಿಂದ ಎಲ್ಲೋ ಒಂದು ಕಡೆ ಮೋಸ ಆಗ್ತದೆ. ಯಾರಿಗಾದರೂ ನಂಬೋದಿದ್ರೆ ಸ್ವಲ್ಪ ನೋಡಿ ಮಾಡಿ ನಂಬಿ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ, ಆರೋಗ್ಯದಲ್ಲಿ ಅಂಥದ್ದೇನು ಮೇಜರ್ ಆದಂಥ ಏನು ತೊಂದರೆಗಳು ಕಾಣೋದಿಲ್ಲ ನಿಮಗೆ. ಆರೋಗ್ಯ ಚೆನ್ನಾಗೇ ಇರ್ತದೆ. ಅದು ಎಲ್ಲಿ ತನಕ ಅಂತಂದರೆ ಒಂದು 16ರವರೆಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಇರ್ಬೋದು, ಅದರ ನಂತರ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ವಿಶೇಷವಾಗಿ ರಾಜಕಾರಣ ಅಂತ ಬಂದರೆ, ರಾಜಕಾರಣಿಗಳಿಗೆ 16ರವರೆಗೆ ಒಂದು ಸ್ವಲ್ಪ ಹುಷಾರಾಗಿ ನೀವು ಮಾತುಕತೆಗಳನ್ನು ಆಡಬೇಕು. ಕೆಲವೊಂದು ಸಭೆ ಸಮಾರಂಭಗಳಲ್ಲಿ ತಾವೇನು ಭಾಗವಹಿಸ್ತೀರಾ ಅಥವಾ ತಾವೇನು ಭಾಷಣ ಮಾಡ್ತೀರಾ, ಆವಾಗ ಸ್ವಲ್ಪ ನಿಮ್ಮ ಮಾತಿನ ಮೇಲೆ ನಿಮಗೆ ಹತೋಟಿ ಇರಬೇಕಾಗ್ತದೆ. ಎಲ್ಲೋ ಒಂದು ಕಡೆಗೆ ನಿಮ್ಮ ಮಾತು ಬೇರೆಯವರು ಕೈಯಾಗಿ ಕೇಳಿಸುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಮಾತು ಸ್ವಲ್ಪ ಮಧುರವಾಗಿರಲಿ. ಮಾತು ಮಧುರವಾಗಿದ್ದರೆ ಏನೂ ತೊಂದರೆ ಇಲ್ಲ. ಆದರೆ 16ರ ನಂತರದಲ್ಲಿ ಏನೂ ತೊಂದರೆ ಇಲ್ಲ. ನೀವು ಆರಾಮ್ಸೆ ನಿಮ್ಮ ಕೆಲಸನ ಮಾಡಿಕೊಂಡು ನಿಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡ್ಕೋಬೋದು, ಅದರ ಬಗ್ಗೆ ಏನೂ ಸಮಸ್ಯೆ ಇರೋದಿಲ್ಲ. 16ರವರೆಗೆ ಸ್ವಲ್ಪ ಜೋಪಾನ ಅಷ್ಟೇ. ನಿಮ್ಮ ಭಾಗ್ಯಸ್ಥಾನಾಧಿಪತಿ ಕುಜ. ಕುಜ ಅಂದ್ಕೂಡ್ಲೇ ಎಲ್ರಿಗೂ ಒಂದು ಸ್ವಲ್ಪ ಭಯ ಹುಡ್ತದೆ, ಕುಜನಿಂದ ತೊಂದರೆ, ಕುಜ ದೋಷ, ಅದು ಇದು ಅಂದ್ಕೊಂಡು. ಪ್ರತಿಯೊಬ್ಬರು ಮನುಷ್ಯನಾಗಿರಲಿ ಅಥವಾ ಗ್ರಹಗಳಾಗಿರಲಿ ದೇವರಾಗಿರಲಿ, ಅವರವರ ಒಂದು ಪಾತ್ರಕ್ಕೆ ತಕ್ಕಂಥ ಫಲಗಳಿದ್ದೇ ಇರ್ತದೆ. ಇಲ್ಲಿ ಕುಜ ಕೂಡ ನಿಮ್ಮ ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ತುಂಬ ಉತ್ತಮವಾದಂಥ ಒಂದು ಅಭಿವೃದ್ಧಿಯನ್ನೇ ಮಾಡ್ತಾನೆ, ಉತ್ತಮವಾದಂಥ ಫಲಗಳನ್ನೇ ಕೊಡ್ತಾನೆ, ಹೊಸ ಉದ್ಯೋಗ ಸೃಷ್ಟಿಯಾಗುವಂಥದ್ದು ಆಗ್ತದೆ. ಯಾರಿಗೆಲ್ಲ ಮೀನಾರಾಶಿಯವ್ರು ಕೆಲಸ ಕಳ್ಕೊಂಡಿದ್ರಿ ಅಥವಾ ಯಾರೆಲ್ಲ ಬಂದುಬಿಟ್ಟು ಮೀನಾರಾಶಿಯವರು ಬಿಸ್ನೆಸ್ಸನ್ನು ಮಾಡೋಕೆ ಹೋಗ್ಬಿಟ್ಟು ಕೈ ಸುಟ್ಕೊಂಡವ್ರಿದ್ರಿ, ನಿಮಗೆ ಹೊಸ ಉದ್ಯೋಗನೂ ಸಿಗ್ತದೆ. ಇನ್ನೊಂದು ಉದ್ಯೋಗ ಬದಲಾವಣೆ ಕೂಡ ಮಾಡ್ಕೋಬೋದು. ಇನ್ನು ಯಾರೆಲ್ಲ ಬಿಸ್ನೆಸ್ ಮ್ಯಾನ್ಗಳಿದ್ರಿ, ಯಾರೆಲ್ಲ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರಿ, ಅವರಿಗೂ ಕೂಡ ಒಂದು ಭಾಗ್ಯದ ಬಾಗಿಲು ತೆರೆದಂಗಿದೆ.
ಖಂಡಿತವಾಗ್ಲೂ ಕೂಡ ಪ್ರಯತ್ನ ನಿಮ್ಮದಾಗಿರಬೇಕು ಅಷ್ಟೇ. ಇನ್ನು ಭೂಮಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತೀರೋ ಅಥವಾ ಯಾರೆಲ್ಲ ರಿಯಲ್ ಎಸ್ಟೇಟ್ ಬ್ರೋಕರ್ ಕೆಲಸ ಮಾಡ್ತೀರೋ, ಡೀಲರಾಗಿ ಕೆಲಸ ಮಾಡ್ತೀರೋ ಅಥವಾ ಬಿಲ್ಡರಾಗಿ ಕೆಲಸ ಮಾಡ್ತಿದ್ದೀರೋ ಅವರಿಗೂ ಕೂಡ ಅತಿ ಸೂಕ್ತವಾದಂಥದ್ದು. ಯಾಕಂತಂದರೆ ಈ ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಕ್ಕೆ ಬಂದರೆ ಕುಜ ಎತ್ತಿ ಕೊಡುವಂತಹ ಒಂದು ಗ್ರಹ ಆಗಿರ್ತದೆ. ಖಂಡಿತವಾಗ್ಲೂ ಕೂಡ ರಿಯಲ್ ಎಸ್ಟೇಟಲ್ಲಿ ಅತಿಯಾದಂಥ ಒಂದು ಅಭಿವೃದ್ಧಿ ಹೇಳುವಂಥದ್ದಿದೆ. ಇನ್ನು ವಿಶೇಷವಾಗಿ ವ್ಯಾಪಾರಿಗಳು, ಈ ಜನರಲ್ ಸ್ಟೋರ್ ಬಗ್ಗೆ ನಾನು ಅಷ್ಟೊಂದು ಹೇಳ್ತಾ ಇಲ್ಲ. ಜನರಲ್ ಸ್ಟೋರ್ ಅವರಿಗೂ ಕೂಡ ತುಂಬ ಚೆನ್ನಾಗಿದೆ, ಯಾವುದೇ ಒಂದು ವ್ಯಾಪಾರಿಗಳಿಗೂ ತುಂಬ ಚೆನ್ನಾಗಿದೆ. ಆದರೆ ವಿಶೇಷವಾಗಿ ಯಾರೆಲ್ಲ ಬಂದುಬಿಟ್ಟು ಈ ಹಾರ್ಡ್ವೇರ್ ಶಾಪನ್ನು ಇಟ್ಕೊಂಡಿರ್ತೀರ, ಲೋಹದ ವ್ಯಾಪಾರಿಗಳು, ಅದು ಕಬ್ಬಿಣ ಆದರೂ ಬಂತು, ಅಲ್ಯೂಮಿನಿಯಂ ಆದರೂ ಬಂತು, ತಾಮ್ರ ಆದರೂ ಬಂತು, ಚಿನ್ನ ಆದರೂ ಬಂತು, ಬೆಳ್ಳಿ ಆದರೂ ಬಂತು, ಈ ಲೋಹದ ವ್ಯಾಪಾರಿಗಳಿಗೆ ಒಂಥರ ಜಾಕ್ಪಾಟ್ ಇದ್ದಂಗೆ. ನಿಮ್ಮ ಒಂದು ವ್ಯಾಪಾರದಲ್ಲಿ ವಿಶೇಷ ಅಭಿವೃದ್ಧಿ ಆಗುವಂಥದ್ದು. ಅಥವಾ ಒಂದು ನಾನು ಹೇಳ್ತಿರೋದು ಇದು ನಾರ್ಮಲ್, ಇವನ್ ಇದು ಎಕ್ಸ್ಪೋರ್ಟಿಗೂ ಬಂತು, ಇಂಪೋರ್ಟಿಗೂ ಬಂತು, ಪ್ರತಿಯೊಬ್ಬರಿಗೂ ಬಂತು. ಅತಿ ಉತ್ತಮವಾಗಿರುವಂಥದ್ದು ಲೋಹದ ವ್ಯಾಪಾರಿಗಳಿಗೆ. ಖಂಡಿತವಾಗಲೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಉತ್ತಮವಾಗಿರ್ತದೆ. ಇನ್ನು ಕುಜನಿಂದ ಭೂಮಿಗೆ ಬಂದು ಸಂಬಂಧಪಟ್ಟಂತೆ ಅಂತಂದೆ, ಇದರಿಂದ ಏನಾಗ್ತದೆ ಕೇಳಿದ್ರೆ, ಒಂದು ರೈತರು, ನಮ್ಮ ರೈತರು ಅಂತಂದರೆ ನಮ್ಮ ಬೆನ್ನೆಲುಬು, ರೈತರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು ಮೀನಾರಾಶಿಯ ರೈತರು. ನೀವೇನು ಬೆಳೆ ಹಾಕ್ತೀರೋ ಅದೇ ಥರದ್ದು ಫಸಲು ಬರುವಂಥದ್ದು, ಅದೇ ಥರದಲ್ಲಿ ಒಂದು ಮಾರ್ಕೆಟ್ ರೇಟ್ ಕೂಡ ಸಿಗುವಂಥದ್ದು, ಮಾರಾಟನೂ ಕೂಡ ಆಗುವಂಥದ್ದು ಆಗ್ತದೆ. ಹಾಗಾಗಿ ನೀವು ನಿಮ್ಮ ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಕೆಲಸವನ್ನು ಮಾಡಿ ಖಂಡಿತವಾಗಲೂ ಕೂಡ ಈ ನವೆಂಬರ್ ತಿಂಗಳು ಹೇಳುವಂಥದ್ದು ನಿಮ್ಮ ಪಾಲಿಗೆ ಒಲಿದು ಬಂದಂತಹ ಮಹಾಲಕ್ಷ್ಮಿ ಇದ್ದಂಗಿದೆ. ಗುರುಬಲ ಬಂದಾಗ ನಮಗೆ ಯಾವುದೇ ಒಂದು ಕೆಲಸನೂ ಕೂಡ ಗುರಿ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ. ಗುರುಬಲ ಬಂದಾಗ ಗುರಿ ಇಟ್ಟು ಕೆಲಸ ಮಾಡಿ, ಖಂಡಿತವಾಗ್ಲೂ ಯಶಸ್ಸು ನಿಮ್ದಾಗ್ತದೆ. ಗುರುಬಲ ಇದೆ ಅಂದ್ಕೊಂಡ್ಬಿಟ್ಟು ನಾವು ಯಾವುದೇ ಒಂದು ಕೆಲಸನೂ ಗುರಿ ಇಲ್ಲದೆ ಮಾಡೋಕ್ಕೋದ್ರೆ ಮತ್ತೆ ನಷ್ಟ ಆಗುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ತಕ್ಕನಂಥ ಪ್ಲ್ಯಾನ್ ಇರಲಿ ನಿಮಗೆ. ಇನ್ನು ಮುಂದೆ ನೋಡೋದಿದ್ರೆ ವಿದ್ಯಾಭ್ಯಾಸ, ಯಾರೆಲ್ಲ ಬಂದುಬಿಟ್ಟು ಮೀನಾರಾಶಿಯ ವಿದ್ಯಾರ್ಥಿಗಳು ತುಂಬ ಜನ ನನಗೆ ಕಾಲ್ ಮಾಡಿದ್ದಾರೆ, ಸರ್ ನನಗೆ ಏನು ಓದಲಿಕ್ಕೆ ಮೂಡ್ ಬರ್ತಾ ಇಲ್ಲ, ಏನು ಓದೋಕ್ಕೆ ಆಗ್ತಾ ಇಲ್ಲ, ತುಂಬ ಟೆನ್ಷನ್ ಆಗ್ತದೆ ಅಂದ್ಕೊಂಡು. ಇಂಥವರಿಗೂ ಕೂಡ ನಿಮ್ಮ ಜ್ಞಾನ ವೃದ್ಧಿ ಆಗುವಂಥದ್ದಾಗ್ತದೆ, ಓದಿನಲ್ಲಿ ಆಸಕ್ತಿ ಜಾಸ್ತಿ ಆಗ್ತದೆ, ನೀವು ಓದಿದಂಥ ಓದು ನಿಮ್ಮ ತಲೆಗೆ ಪಟ್ಟಂತ ಹತ್ಕೊಳ್ಳುವಂಥದ್ದಾಗ್ತದೆ. ಇಲ್ಲೇನು ಗುರುಬಲ ಬಂದಾಗ ಏನಾಗ್ತದೆ ಕೇಳಿದ್ರೆ, ಪ್ರಯತ್ನ ಕಡಿಮೆ ಇದ್ದಾಗಲೂ ಕೂಡ ಫಲ ಜಾಸ್ತಿ ಬರುವಂಥದ್ದು ಅಂತ ಅರ್ಥ. ಗುರು ಇದ್ರೇ ನಮ್ಗೆ ಗುರಿ, ಗುರಿ ಇಲ್ಲದೇನೆ ಯಾವುದಾದ್ರು ಮನುಷ್ಯ ಯಾವುದಾದ್ರು ಸಾಧನೆ ಮಾಡಿದಿದೆಯಾ? ಇಲ್ವಲ್ಲ. ಆ ಥರ ಒಂದು ಗುರುಬಲ ಬಂದಾಗ ಈ ವಿದ್ಯಾರ್ಥಿಗಳಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ಮೀನಾರಾಶಿಯವರು, ಆವಾಗಷ್ಟೇ ನಾನು ರಾಜಕಾರಣಿಗಳಿಗೆ ಮಾತ್ರ ಅಂತಂದೆ, ಮೀನಾರಾಶಿಯವರು ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ನಿಮ್ಮ ಮಾತು ಸ್ವಲ್ಪ ಮಧುರವಾಗಿರಲಿ, ನೇರ ನುಡಿಗಳು ನಿಮ್ಮದು. ಯಾವತ್ತಿದ್ರೂ ಮೀನಾರಾಶಿಯವರು ಸ್ಟ್ರೇಟ್ ಫಾರ್ವರ್ಡಾಗಿ ಮಾತಾಡ್ತಾರೆ, ಮನಸ್ಸಲ್ಲಿ ಯಾವುದೇ ರೋಗ ಇಟ್ಕೊಳ್ಳೋದಿಲ್ಲ, ನೇರ ನೇರ ಮಾತಾಡೋದು, ಇಷ್ಟ ಇದ್ದರೆ ತಗೋ, ಇಲ್ಲ ಅಂದರೆ ಬಿಡು ಹೇಳೋ ಥರ. ಆದರೆ ಈ ನವೆಂಬರ್ ಮಾಸದಲ್ಲಿ ನಿಮ್ಮದು ಎಲ್ಲ ಕೆಲಸ ಆಗಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ನೇರ ನುಡಿಗಳು ನಿಮ್ಗೆ ಅಡಚಣೆ ತರಬಹುದು. ಹಾಗಾಗಿ ಖಂಡಿತವಾಗಲೂ ಕೂಡ ನೇರ ಮಾತುಕತೆಗೆ ಹೋಗಬೇಡಿ, ಅವರಿಗೆ ಮನಸ್ಸಿಗೆ ನೋವು ಮಾಡುವಂಥ ಮಾತುಗಳನ್ನು ಆಡಬೇಡಿ. ಅಂಥ ಮಾತುಗಳನ್ನು ಆಡಿದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಸಂಬಂಧ ಅಳಿಸ್ಬೋದು.
ಅಥವಾ ಎಲ್ಲೋ ಒಂದು ಕಡೆಗೆ ಬಂದುಬಿಟ್ಟು ನೀವು ಮಾಡುವಂಥ ಕೆಲಸದಲ್ಲಿ ಏನೋ ತೊಂದರೆ ಕೊಡಬಹುದು. ಹಾಗಾಗಿ ಈ ನೇರ ನುಡಿ ಹೇಳುವಂಥದ್ದು ಬೇಡ, ಆಯಿತಾ? ಇನ್ನು ಮುಂದೆ ಮಾಧ್ಯಮದಲ್ಲಿ ಯಾರೆಲ್ಲ ಮಿತ್ರರು ಕೆಲಸ ಮಾಡ್ತಾ ಇದ್ದಾರೆ, ಅದು ಎಲೆಕ್ಟ್ರಾನಿಕ್ ಆಗಿರ್ಬೋದು, ಡಿಜಿಟಲ್ ಆಗಿರ್ಬೋದು, ಪೇಪರ್ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ನಟರಿಂದ ಹಿಡಿದು ಟೆಕ್ನಿಷಿಯನ್ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಬಂದರೆ ಖಂಡಿತವಾಗ್ಲೂ ಪರಿಶೀಲನೆ ಮಾಡಿ ನೀವು ಕಾಲಿಡಿ, ಖಂಡಿತವಾಗ್ಲೂ ಕೂಡ ಯಶಸ್ಸು ಹೇಳುವಂಥದ್ದು ನಿಮಗೆ ಸಿಗ್ತದೆ. ಇನ್ನು ಗುರು ಬಗ್ಗೆ ಆಯಿತು, ಕುಜನ ಬಗ್ಗೆ ಆಯಿತು. ಶುಕ್ರ ಗ್ರಹದ ಬಂದರೆ ಶುಕ್ರ ಅಷ್ಟಮದಲ್ಲಿ, ಅಷ್ಟಮ ಅಂದ್ಕೂಡಲೇ ಶುಕ್ರ ಅಷ್ಟಮದಲ್ಲಿದ್ದಾಗ ಕೆಟ್ಟದು ಅಂದ್ಕೊಂಡು ತಿಳ್ಕೊಳಕ್ಕೆ ಹೋಗ್ಬೇಡಿ, ಅಥವಾ ಏನಾದರೂ ಕೆಡಕಾಗ್ತದೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ಅಷ್ಟಮದಲ್ಲಿದ್ದಾಗಲೂ ಕೂಡ ತುಂಬ ಚೆನ್ನಾಗಿರ್ತದೆ. ಒಂದು ನಿಮ್ಮ ಧೈರ್ಯ ಜಾಸ್ತಿ ಆಗುವಂಥದ್ದು ಆಗ್ತದೆ. ಗುರುಬಲದ ಜೊತೆಗೆ ಶುಕ್ರನ ಬಲ ಬಂದಾಗ ಏನಾಗ್ತದೆ, ಧೈರ್ಯ ಜಾಸ್ತಿ ಆಗ್ತದೆ. ಧೈರ್ಯ ಜಾಸ್ತಿ ಆದಾಗ ಈ ಕಡೆಗೆ ಒಂದು ಕಡೆ ಗುರುಬಲ ಇದ್ದಾಗ ತಾವು ಏನು ಬೇಕಾದರೂ ಮಾಡಬಲ್ಲೆ ಅಂದ್ಕೊಂಡ್ಬಿಟ್ಟು ನಿಮಗೆ ಒಂದು ಆತ್ಮವಿಶ್ವಾಸದ ಜೊತೆಗೆ ಆ ಧೈರ್ಯನೂ ಕೂಡ ನಿಮಗೆ ಕೈಗೂಡ್ತದೆ. ಆ ಧೈರ್ಯ ಕೈಗೂಡಿದಾಗ ಏನಾಗ್ತದೆ ಕೇಳಿದ್ರೆ, ನೀವು ಯಾವುದೇ ಹಿಂಜರಿಕೆ ಅಥವಾ ಯಾವುದೇ ಒಂದು ನಾಚಿಕೆ ಸ್ವಭಾವಗಳನ್ನು ಬಿಟ್ಟು ನೀವು ಕಾಲಿಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಎಲ್ಲೋ ಒಂದು ಕಡೆಗೆ ಮೀನಾರಾಶಿಯವರು ನಾನು ಆ ಕೆಲಸ ಮಾಡಿದರೆ ಚಿಕ್ಕವನು ಅಂತ ಅನಿಸ್ಬಿಡ್ತೀನಿ ನಾನು, ಅಥವಾ ಈ ಕೆಲಸ ಮಾಡೋಕೆ ನನ್ನ ಹತ್ರ ಆಗ್ತದ, ಅಥವಾ ಆ ಕೆಲಸ ಮಾಡಿದರೆ ನನ್ನ ಕೈ ಹಿಡಿತದ ಅಂದ್ಕೊಂಡ್ಬಿಟ್ಟು ಅನುಮಾನಾಸ್ಪದವಾಗಿಬಿಟ್ಟೆ ಮನೆಯಲ್ಲಿ ಟೈಮ್ ಕಳೆಯೋರು ತುಂಬ ಜನ ಇದ್ದಾರೆ. ಎಲ್ಲೋ ಒಂದು ಕಡೆ ನಷ್ಟದ ಹಾದಿ ತುಳಿತೀನೇನೋ ಅಂದ್ಕೊಂಡು, ಅಲ್ವಾ? ಆ ಭಯ ಆಟೋಮೆಟಿಕ್ಲಿ ಜನ್ಮಶನಿ ಇದ್ದಾಗ ಹುಟ್ಕೊಳ್ಳುವಂಥ ಸಹಜ, ಅದು ಯಾರೋ ನಿಮ್ಗೆ ಬ್ಲೇಮ್ ಮಾಡುವಾಗಿಲ್ಲ. ಹಾಗಾಗಿ ಈ ಧೈರ್ಯದ ಜೊತೆಗೆ ನಿಮ್ಮ ಕೆಲಸ ಕಾರ್ಯಗಳು ಕೂಡ ಕೈಗೂಡುತ್ತದೆ. ಇನ್ನು ಮೀನಾರಾಶಿಯ ಗೃಹಿಣಿಯರು ತುಂಬ ಜನ ಪಾಪ ಕಷ್ಟದಲ್ಲಿದ್ದವರಿದ್ದಾರೆ. ಎಲ್ಲೋ ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರಾ, ಬಟ್ ನಿಮ್ಮ ಕೆಲಸ ಆಗ್ತಾ ಇರೋದಿಲ್ಲ. ಅಥವಾ ಮನೆಯಲ್ಲೇ ಕೂತ್ಕೊಂಡು ನೀವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀನಿ ಅಂದ್ಕೊಂಡು ಹೇಳ್ತೀರಾ, ಆ ಬಿಸ್ನೆಸ್ ಕೈಗೂಡದೆ ಇರುವಂಥವ್ರು. ಕುಟುಂಬದಲ್ಲಿ ಒಂದು ಸ್ವಲ್ಪ ಕಲಹಗಳು, ಗಂಡನ ಜೊತೆಗೆ ಸ್ವಲ್ಪ ಜಗಳ, ಮಕ್ಕಳ ಜೊತೆಗೆ ಇರ್ಸು ಮುರ್ಸು, ದಾಯವಾದಿ ಜೊತೆಗೆ ಅಷ್ಟಕ್ಕಷ್ಟೇ. ಎಲ್ಲೋ ಒಂದು ಕಡೆಗೆ ಏನಾದ್ರು ನಾನು ಪರ್ಚೇಸ್ ಮಾಡಬೇಕು ಅಂತಂದ್ರೆ ಅದಕ್ಕೂ ದುಡ್ಡಿಲ್ಲ, ಅಥವಾ ಏನೋ ಒಡವೆ ಮಾಡಬೇಕು ಅಂತಂದರೆ ಆ ಕಡೆ ನೋಡಬಾರ್ದು ಆ ರೇಟಲ್ಲಿ. ಹೀಗಾಗಿ ಇಂಥ ಹಲವಾರು ತೊಂದರೆಗಳನ್ನು ಅನುಭವಿಸ್ತಿರುವಂಥ ಗೃಹಿಣಿಯರಿಗೂ ಕೂಡ ಅತಿ ಸೂಕ್ತವಾದಂಥ ಮಾಸ ಅಂತಂದರೆ ಈ ನವೆಂಬರ್ ಮಾಸ. ತಾಯಂದಿರೇ, ನೀವು ಧೈರ್ಯದಿಂದ ಎದ್ದೇಳಿ, ಖಂಡಿತವಾಗಲೂ ಕೂಡ ಆ ಭಗವಂತ ನಿಮ್ಮ ಕೈ ಹಿಡಿತಾನೆ, ಆ ಗುರು ಆ ಬಲ ನಿಮ್ಗೆ ಕೊಡ್ತಾನೆ, ಶುಕ್ರಗ್ರಹ ಆ ಬಲ ನಿಮ್ಗೆ ಕೊಡ್ತಾರೆ ಅಂತ ಹೇಳ್ತಾ ಮುಂದೆ ನೋಡೋದಿದ್ರೆ ಹಣಕಾಸು ಸ್ಥಿತಿ ಮಾತ್ರ ಅತಿ ಅದ್ಭುತವಾಗಿ ಮುನ್ನಡೀತದೆ. ಈ ನವಂಬರಲ್ಲಿ ಸ್ಟಾರ್ಟಿಂಗ್ ನವಂಬರ್ 1ನೇ ತಾರೀಕಿಂದನೇ ಶುರುವಾಗುತ್ತೆ ಅಂತ ನಾನು ನಿಮ್ಗೆ ಹೇಳೋದಿಲ್ಲ. Step by step, step by step ಹೋಗುತ್ತೆ. ಆದರೆ ಈ 30 ದಿನದಲ್ಲಿ ಏನೇನು ಮಾಡ್ಕೋಬೇಕು ಅಂದ್ಕೊಂಡ್ಬಿಟ್ಟು ಆ 30 ದಿನದೊಳಗಡೆನೆ ಪಟಾಪಟ್ ಅಂತ ಮುಗಿಸಿ. ಯಾಕಂತಂದರೆ ಗುರುಬಲ ಇದು ಬಂದಿರುವಂಥದ್ದು ತಾತ್ಕಾಲಿಕ, ಅದು ನೆನಪಲ್ಲಿ ಇಟ್ಕೊಳ್ಳಿ. ಹಾಗಾಗಿ ನಿಮಗೆ ಒಂದು ಹಣಕಾಸು ಆರ್ಥಿಕ ಈ ವಲಯ ಕೂಡ ಗಟ್ಟಿಯಾಗ್ತದೆ. ನಿಮ್ಮ ಬ್ಯಾಂಕಲ್ಲೂ ಕೂಡ ಒಂದು ಸ್ವಲ್ಪ ಅಮೌಂಟನ್ನು ಸೇವಿಂಗ್ಸ್ ಮಾಡ್ಕೊಳ್ಳುವಂಥದ್ದೊಂದು ಭಾಗ್ಯ ಕೂಡ ಬರ್ತದೆ. ಇಲ್ಲ ಸ್ವಾಮಿ, ನನಗೆ ತಿಂಗಳದ್ದು ರೇಷನಿಗೆ ಮೇಲೆ ಕೆಳಗೆ ಏನು ಮಾಡಬೇಕು ಅಂತ ನಾನೇ ಮೇಲೆ ಕೆಳಗೆ ದಿಕ್ಕು ತೋಚ್ತಾ ಇದ್ದೀನಿ, ನೀವು ಸಡನ್ಲಿ ಅಮೌಂಟ್ ಬರ್ತದೆ ಅಂದ್ಕೊಂಡು ಹೇಳಿದರೆ ಹೇಗೆ ಅಂದ್ಕೊಂಡು ಕೇಳಬಹುದು. ಇಲ್ಲಿ ಏನಾಗ್ಬೋದು ಕೇಳಿದರೆ, ಈ ಸುಡು ಬಿಸಿಲಲ್ಲಿ ಅಥವಾ ಮೇ ಏಪ್ರಿಲಲ್ಲಿ ತುಂಬ ಬಿಸಿಲಿರ್ತದೆ. ಆ ಬಿಸಿಲಲ್ಲಿ ಕೆಲವೊಮ್ಮೆ ಸಡನ್ನಾಗಿ ಒಂದು ಮಳೆ ಬಂದುಬಿಡ್ತದೆ, ಜೋರಾಗಿ ಮಳೆ ಬರ್ತದೆ. ಆ ರೀತಿಯಾದಂಥ ಕೆಲವೊಂದಿಷ್ಟು ವಿಸ್ಮಯಕಾರಿ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯಬಹುದು. ಅದು ಯಾವ ಥರ? ಕೆಲವೊಂದಿಷ್ಟು ಯಾರಿಗೋ ಒಬ್ರಿಗೆ ಸಾಲ ಕೊಟ್ಟಿರುವಂಥ ಅಮೌಂಟು, ಅಲ್ಲೇ ನಿಂತ್ಕೊಂಡಿರುವಂಥ ಅಮೌಂಟು ನಿಮಗೆ ರಿಟರ್ನ್ ಬರ್ಬೋದು ಅಕಸ್ಮಾತಾಗಿ. ಅಥವಾ ಯಾವುದೋ ಒಂದು ಕಾಲದಲ್ಲಿ ಯಾವುದೋ ಒಂದು ಯಾರಿಗೋ ಒಬ್ರು ಕೊಟ್ಟಿರುವಂಥದ್ದು ರಿಟರ್ನ್ ಬರ್ಬೋದು, ಅಥವಾ ಯಾವುದೋ ಒಂದು ಇನ್ಶೂರೆನ್ಸ್ ಕ್ಲೈಮ್ ಆಗ್ಬೋದು ನಿಮಗೆ. ಈ ರೀತಿಯಾದಂಥ ಒಂದು ಆಕಸ್ಮಿಕ ಧನ ಲಾಭ ಹೇಳುವಂಥದ್ದು ಸಿಗ್ತದೆ. ಇನ್ನು ಕೊನೆಯದಾಗಿ ಕಂಕಣ ಭಾಗ್ಯ. ಈ ಮೀನಾರಾಶಿಯವರು ತುಂಬ ಜನ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಮದುವೆ ಆಗದೇನೆ ಗಂಡು ಹುಡುಕ್ತಾ ಇರೋರು ಅಥವಾ ಗಂಡಾದರೆ ಹೆಣ್ಣು ಹುಡುಕ್ತಾ ಇರೋರಿಗೆ ಏನೋ ಒಂದು ಫೈನಲಿಗೆ ಬರ್ತದೆ, ಅಕಸ್ಮಾತಾಗಿ ತಪ್ಪು ಹೋಗುತ್ತೆ. ಅಥವಾ ಎಲ್ಲ ಮುಗೀತು ಮುಗೀತು ಹೇಳಬೇಕಾದ್ರೆ ಯಾವುದೋ ಒಂದು ಏನಾದರೂ ಒಂದು ಅಡಚಣೆಗಳು ಬಂದುಬಿಡೋದು. ಅಡಚಣೆ ಅಂತಂದರೆ ಬೇರೆ ಏನೂ ಬರಲಿಕ್ಕೆ ಸಾಧ್ಯ ಇಲ್ಲ, ಹಣಕಾಸಿನ ಅಡಚಣೆನೇ ಜಾಸ್ತಿ ಬರ್ತದೆ. ಅದಕ್ಕೊಂದು ಕಾರಣ ಕೊಟ್ಟು ಆ ಮದುವೆ ನಿಂತು ಹೋಗಿರುವಂಥದ್ದು. ಇಂಥವರಿಗೆ ಮತ್ತು ಈ ವಿಚ್ಛೇದನ ಆದವರಿಗೆ ಖಂಡಿತವಾಗ್ಲೂ ಕೂಡ ಕಂಕಣ ಭಾಗ್ಯ ಹೇಳುವಂಥದ್ದು ಇದೆ. ಈ ಮೊದಲು ತಾವೇನಾದರೂ ಮಾತಾಡೋದು ಇದ್ದರೆ ಅಥವಾ ಮಾತಾಡಬೇಕು ಅಂದ್ಕೊಂಡಿದ್ದರೆ ಈ ನವೆಂಬರ್ ತಿಂಗಳು ಹೇಳುವಂಥದ್ದು ಸೂಕ್ತವಾಗಿರುವಂಥದ್ದು. ಸಾಕಷ್ಟು ಸಮಯ ಇಲ್ಲ, ಸಮಯದ ಅಭಾವ ಇರ್ತದೆ ಅಂತಾರೆ ಎಂಗೇಜ್ಮೆಂಟ್ ಮಾಡಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಇದು ಸೂಕ್ತವಾದಂಥ ಸಮಯ. ಇನ್ನು ಓವರಾಲ್ ನೋಡಬೇಕು ಅಂತಂದರೆ ಒಂದು ಗುರುಬಲ ಇದೆ, ಶುಕ್ರನ ಬಲ ಕೂಡ ಇದೆ, ಅದೇ ರೀತಿ ಸೂರ್ಯನ ಬಲ ಕೂಡ ಇದೆ, ರಾಹು ಕೇತು ಕೂಡ ಅತಿ ಉತ್ತಮವಾದಂಥ ಫಲವನ್ನೇ ಕೊಡುವಂಥದ್ದು ಈ ನವೆಂಬರ್ ತಿಂಗಳಲ್ಲಿದೆ. ನನಗೆಲ್ಲೋ ಒಂದು ಕಡೆಗೆ ಯಾವುದೇ ಒಂದು ನೆಗೆಟಿವ್ ಅಂತ ಏನೂ ಕಾಣಲಿಲ್ಲ. ಖಂಡಿತವಾಗ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಪಾಸಿಟಿವ್ ವೈಬಲ್ಲೇ ನೀವು ನಿಮ್ಮ ಕೆಲಸ ಕಾರ್ಯವನ್ನು ಶುರು ಮಾಡಿ. ಖಂಡಿತವಾಗ್ಲೂ ಕೂಡ ಈ ನವೆಂಬರ್ ತಿಂಗಳಲ್ಲಿ ಯಶಸ್ಸು ಹೇಳುವಂಥದ್ದು ಮೀನಾರಾಶಿಯವರಿಗೆ ಕಟ್ಟಿಟ್ಟ ಬುತ್ತಿ. ಇಷ್ಟನ್ನು ನಾನು ಹೇಳಬಲ್ಲೆ. ಅದನ್ನು ಬಿಟ್ಟು ಇನ್ನೂ ಏನೂ ಆಗಲಿಲ್ಲ ಅಂತಂದರೆ ನಿಮ್ಮ ಮೂಲ ಜಾತಕವನ್ನು ಯಾರಾದರೂ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ, ಪರಿಶೀಲನೆ ಮಾಡಿಸಿ, ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಸಿ. ಅದೇ ರೀತಿಯಾಗಿ ನಾರ್ಮಲಾಗಿ ಮಾಡ್ಕೋಬೇಕು ಅಂತಂದರೆ ತಾಯಿ ದುರ್ಗಾ ಪರಮೇಶ್ವರಿಯ ಆರಾಧನೆ ಮಾಡಿ, ಗುರು ರಾಘವೇಂದ್ರ ಸ್ವಾಮಿ ಆರಾಧನೆ ಮಾಡಿ, ಖಂಡಿತವಾಗಲೂ ಕೂಡ ನಿಮಗೆ ಯಶಸ್ಸು, ಕೀರ್ತಿ ಮತ್ತು ಸಮಾಜದಲ್ಲಿ ಒಂದು ಗೌರವ ಹೇಳುವಂಥದ್ದು ಈ ನವೆಂಬರ್ ಮಾಸದಲ್ಲಿ ಸಿಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.